ನಮ್ಮ ಹೆಸರು ಅಮೀರ್ ಅಲಿ ಅಂತ.
ಸರ್, ಈಗ ಕೋಲಾರ ಜಿಲ್ಲೆ ಅಭಿವೃದ್ಧಿ ಹೆಂಗಿದೆ? ಸೊ ಏನೇನು ಮಾಡಬೇಕು, ಏನು ಮಾಡಬೇಕಾಗಿತ್ತು?
ಅಭಿವೃದ್ಧಿ ಎಲ್ಲ ಚೆನ್ನಾಗಿದೆ. ಅಲ್ಲಿ ಎಲ್ಲ ಸೌಕು ಅನುಕೂಲ ಇದೆ, ಎಲ್ಲ ಇದೆ. ರೋಡ್ ಒಂದು ಸಲ ಬಿಟ್ಟರೆ ಚೆನ್ನಾಗಿರ್ತದೆ ಅಂತ. ಯಾಕಂದರೆ ಗಾಡಿಗಳು ಹೋಗ್ಲಿ ಬರಲಿಕ್ಕೆ ಭಾಳ ತೊಂದರೆ ಆಗುತ್ತೆ. ಮೇಂಟೆನೆನ್ಸ್ ಸರಿಯಾಗಿಲ್ಲ.
ಸ್ವಲ್ಪ ಇನ್ನೂ ಕಡೆ ಬಂದ್ಬಿಡಿ ಸರ್.
ಮೇಂಟೆನೆನ್ಸ್ ಸರಿಯಾಗಿಲ್ಲ.
ಹೌದು, ಈ ಕಡೆ ಬರೋಣ ನೀವು.
ಮೇಂಟೆನೆನ್ಸ್ ಮಾಡಿಬಿಟ್ರೆ ಚೆನ್ನಾಗಿರ್ತದೆ. ರೋಡೆಲ್ಲ ಅಗಲಾಗಿಲ್ಲ, ಚೆನ್ನಾಗಿದೆ.
ಯಾಕೆ ಇವ್ರು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅಂತ?
ಅದೇ ಗೊತ್ತಾಗ್ತಾ ಇಲ್ಲ ನೋಡಿ. ಎಲ್ಲಿ ನೋಡಿದ್ರೆ ಎಲ್ಲೆಡೆ ತೆಗ್ಗುಗಳು, ತೆಗ್ಗುಗಳು. ಇವಾಗ ಮಳೆ ಬಿಟ್ರೆ ಆಯ್ತು, ನೀರಲ್ಲಿ ನಿಂತ್ಕೊಂಡ್ಬಿಡ್ತದೆ, ಗೊತ್ತಾಗಲ್ಲ ಎಷ್ಟು ಆಳ ಇದೆ ತೆಗ್ಗು, ಏನಿದೆ ಅಂತ ಗೊತ್ತಾಗಲ್ಲ. ಆ ಥರ ಕರೆಂಟ್ ಈ ನಡುವೆ ಭಾಳ ತೆಗಿತಾ ಇದ್ದಾನೆ. ಬೆಳಗ್ಗಿಂದ ರಾತ್ರಿವರೆಗೆ ಒಂದು 10 ಸರಿ ಹೋಗುತ್ತೆ ಬರುತ್ತೆ, 10 ಸರಿ ಹೋಗುತ್ತೆ ಬರುತ್ತೆ. ಅದರಿಂದ ಸಂಪಿಂದ ನೀರು ಹತ್ಸ್ಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಸೊ ಏನಾದರೂ ನಿಮಗೆ ಅಭಿವೃದ್ಧಿ ಬಗ್ಗೆ ಕಾಣ್ತಾ ಇದೆಯಾ?
ಅವ್ರು ಬಂದ್ಮೇಲೆ ಏನು ಅಭಿವೃದ್ಧಿ ಏನು ಮಾಡಿಲ್ಲ ಸರ್.
ಯಾಕೆ ಅಂತ?
ಯಾಕೆ ಯಾರು ಗೊತ್ತು, ಅವ್ರಿಗೆ ಗೊತ್ತು. ಯಾವ್ದು ಅಭಿವೃದ್ಧಿ ಮಾಡಿಲ್ಲ.
ಹೋಗ್ಲಿ, ಶಾಸಕ ಯಾರು ಗೊತ್ತಾ? ಯಾರು MLA?
ಅವರು ಸರಿ ನೆನಪಿಲ್ಲ ನನಗೆ, ನೆನಪಿಲ್ಲ.
ಶಾಸಕನ ಹೆಸರೇ ಗೊತ್ತಿಲ್ವಾ? ಕೊತ್ತೂರು ಮಂಜುನಾಥ್ ಅಂತ.
ಮಂಜುನಾಥ್, ಮಂಜುನಾಥ್, ಮಂಜುನಾಥ್.
ಯಾಕೆ ಇವರು ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತ?
ಅದೇನು ಗೊತ್ತಾಗ್ತಾ ಇಲ್ಲಪ್ಪ. ಬರೇ ಟಿವಿಯಲ್ಲಿ ನೋಡ್ತೀವಿ, ನಮಗೆ ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಗೌರ್ಮೆಂಟ್ ಮೇಲೆ. ಅದು ಏನು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ ಅಭಿವೃದ್ಧಿಗೆ. ಎಲ್ಲ ಶಾಸಕರದ್ದು ಅದೇ ಪ್ರಾಬ್ಲಮ್ಮು. ಹಾಗಾಗಿ ಯಾವ್ದು ಅಭಿವೃದ್ಧಿ, ಅಷ್ಟಾಗ ಅಭಿವೃದ್ಧಿ ಏನಾಗಿಲ್ಲ, ಇದ್ದಿದ್ದೇ ಇದೆ ಅಷ್ಟೇ.
ಅಲ್ಲ, ಇವ್ರು ಚುನಾವಣೆಗೆ ಮೊದಲು ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ
ಅದೆಲ್ಲರೂ ಮಾಮೂಲಿ ಅದು. ಪ್ರತಿಯೊಬ್ಬರು ಹೇಳೋದಷ್ಟು. ಚುನಾವಣೆ ಮಾಡಿದಾಗ ನಾನು ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ ಅಂತ. ಬಂದ್ಮೇಲೆ ಅದು ನಿಧಾನಗತಿಯಲ್ಲಿ ಅದು ಮಾಡ್ತಾರೋ ಬಿಡ್ತಾರೋ ದೇವ್ರಿಗೆ ಗೊತ್ತದು. ನಮ್ಮ ಇದಕ್ಕೆ ಫಂಡ್ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಹಿಂಗೆ ಹೇಳ್ತಾರೆ. ಏನು ಕಾಣ್ತಾ ಇಲ್ಲ ನಡುವೆ ಅವರು ಇಲ್ಲಿ.
ಯಾಕೆ ಇವ್ರು ಕಾಣ್ತಾ ಇಲ್ಲ ಸರಿಯಾಗಿ ಅಂತ?
ಯಾಕೆ ಗೊತ್ತಿಲ್ಲಪ್ಪ, ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ, ಯಾವ ಪ್ರೋಗ್ರಾಮ್ ಕಾಣ್ತಾ ಇಲ್ಲ. ಹೇಳ್ತಾರೆ, ಎಲ್ಲಿದ್ದಾರೋ ಏನು ಗೊತ್ತಾಗಲ್ಲಪ್ಪ ಅವರು.
ಹೋಗ್ಲಿ, ಈ ಪಾರ್ಟಿ ಇವಾಗ ಗೆದ್ದಿದ್ರಲ್ಲ, ಇವ್ರು ಯಾವ ಪಾರ್ಟಿ ಸರ್?
ಇವರು ಕಾಂಗ್ರೆಸ್ ಪಾರ್ಟಿ MLA.
ನೀವು ನೋಡಿಲ್ಲ ಇವತ್ತು?
ಹಾ, ನೋಡಿಲ್ಲ.
ಮಾತಾಡ್ಸಿಲ್ಲ?
ಮಾತಾಡ್ಸಿಲ್ಲ.
ಏನು ಕೆಲಸ ಕಾರ್ಯಗಳಿಗೆ ಹೋಗಲ್ಲ?
ಏನು ಹೋಗಲ್ಲ. ಏನ್ ನಾಲ್ಕು ಜನ ಆಗಿದ್ರೆ ನಮಗೂ ಆಗುತ್ತೆ, ಬೇರೆ ಏನಿರ್ತದೆ? ಅನುದಾನ ತಂದಿದ್ರೆ ಯಾವ್ದು ಅಭಿವೃದ್ಧಿ ಮಾಡಿದಾರಪ್ಪ? ಯಾವ್ದು ಅಭಿವೃದ್ಧಿ ಮಾಡಿದಾರೆ? ಹೊಸದಾಗಿ ಯಾವುದಾಗಿಲ್ಲ. ಹೊಸದಾಗಿ ರೋಡ್ ಆಗಿಲ್ಲ, ಹೊಸದಾಗಿ ಯಾವ್ದು ಉದ್ಘಾಟನೆ ಆಗಿಲ್ಲ, ಯಾವುದಾಗಿಲ್ಲ. ಯಾವ ಏನು ಮಾಡ್ತಂದ್ರೆ ಅನುದಾನ ತಂದು ಏನು ಮಾಡಿದಾರೋ ಅಲ್ಲೇ ಇದ್ದಾರೆ.
ಇಡೀ ಕರ್ನಾಟಕದಲ್ಲಿ ನಾನು ಅತಿ ಹೆಚ್ಚು ಅನುದಾನ ತಂದಿದ್ದು ಕೋಲಾರ್ಗೆ ಅಂತ ಹೇಳ್ತಾರೆ.
ಅದು ಹೇಳ್ತಾರೆ.
ಎಲ್ಲಿದೆ ಅಂತ ಅನುದಾನ?
ಅದು ಎಲ್ಲಿ ಅನುದಾನ ಎಲ್ಲಿದೆಯೋ, ಎಲ್ಲಿದೆಯೋ, ಅವ್ರ ಹತ್ರ ಇದೆಯೋ, ಬ್ಯಾಂಕಲ್ಲಿ ಇದೆಯೋ ಗೊತ್ತಾಗ್ತಾ ಇಲ್ಲ. ಅನುದಾನ ಎಲ್ಲಿ, ಅನುದಾನ ಎಲ್ಲಿದೆಯೋ, ಎಲ್ಲಿದೆಯೋ, ಅವ್ರ ಹತ್ರ ಇದೆಯೋ, ಬ್ಯಾಂಕಲ್ಲಿ ಇದೆಯೋ ಗೊತ್ತಾಗ್ತಾ ಇಲ್ಲ. ಅನುದಾನ ಎಲ್ಲಿ, ಅನುದಾನ ಎಲ್ಲಿದೆಯೋ, ಎಲ್ಲಿದೆಯೋ, ಅವ್ರ ಹತ್ರ ಇದೆಯೋ, ಬ್ಯಾಂಕಲ್ಲಿ ಇದೆಯೋ ಗೊತ್ತಾಗ್ತಾ ಇಲ್ಲ ಅನುದಾನ. ಬೇರೆ ಏನಿಲ್ಲ, ಎಲ್ಲ ಸೌಕರ್ಯ ಚೆನ್ನಾಗಿದೆ. ಅದನ್ನು ಮೇಂಟೆನೆನ್ಸ್ ಮಾಡ್ಕೊಂಡು ಬರ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ ಸರಿಯಾಗಿ.
ಜನರಿಗೆ ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಜನರಿಗೆ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಮಾಡ್ತಾ ಇಲ್ಲ.
ಸರಿಯಾಗಿ ಮಾಡ್ತಾ ಇಲ್ಲ. ನೀರಿನ ತೊಂದರೆ ಇರುತ್ತೆ ಅಲ್ಲಲ್ಲಿ. ಈ ಏರಿಯಾದಂತೂ ಜಯನಗರದ ಏರಿಯಾದಲ್ಲಿ PC ಬಡಾವಣೆಯಲ್ಲಂತೂ ನೀರೇ ಬರ್ತಾ ಇಲ್ಲ ಅಂತೆ.
ಅದು ಕೌನ್ಸಿಲರ್ ಏನು ಮಾಡ್ತಾರೋ ಏನಿಲ್ಲ ಗೊತ್ತಿಲ್ಲ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.